Belagavi ನಗರದ ಎಪಿಎಂಸಿಯಲ್ಲಿ ಮಳಿಗೆಗಳ ಹಂಚಿಕೆ ವಿಚಾರವಾಗಿ Jai Kisan ಮಾರ್ಕೆಟ್ ಹಾಗೂ ಎಪಿಎಂಸಿಯ ವ್ಯಾಪಾರಸ್ಥರು ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಎದುರೇ ಪರಸ್ಪರ ವಾಗ್ವಾದ ನಡೆಸಿ ಕೈ ಕೈ ಮಿಲಾಯಿಸಿದ ಘಟನೆ ನಡೆಯಿತು. ಸರ್ಕಾರಿ ಬೆಳಗಾವಿಯ ಎಪಿಎಂಸಿಗೆ ಕೃಷಿ ಮಾರುಕಟ್ಟೆ ಇಲಾಖೆ ಸಚಿವ ಶಿವಾನಂದ ಪಾಟೀಲ್ ಭೇಟಿ ನೀಡಿದರು. ಈ ವೇಳೆ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯಿಂದ ಎಪಿಎಂಸಿಗೆ ಸ್ಥಳಾಂತರಗೊಂಡಿದ್ದ ವ್ಯಾಪಾರಸ್ಥರು ಎಪಿಎಂಸಿಯಲ್ಲಿ ಮಳಿಗೆಗಳನ್ನು ಹಂಚಿಕೆ ಮಾಡುತ್ತಿಲ್ಲ, ಭಾನುವಾರ ಮಾರುಕಟ್ಟೆಯಲ್ಲಿ ನಮಗೆ ವ್ಯಾಪಾರ ಮಾಡಲು ಬಿಡುತ್ತಿಲ್ಲ ಎಂದು ಆರೋಪಿಸಿದರು. ಇದಕ್ಕೆ ಎಪಿಎಂಸಿಯ ವ್ಯಾಪಾರಸ್ಥರು ಅಸಮಾಧಾನ ವ್ಯಕ್ತಪಡಿಸಿ ಜೈ ಕಿಸಾನ್ ಮಾರುಕಟ್ಟೆಯಿಂದ ಬಂದ ಎಲ್ಲ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡಲಾಗಿದೆ, ಮುಖ್ಯ ಮಾರುಕಟ್ಟೆಯಲ್ಲಿ ವ್ಯಾಪಾರ ನಡೆಸುವಂತೆ ಸೂಚಿಸಿದ್ರೂ ಅಲ್ಲಿಗೆ ಹೋಗ್ತಿಲ್ಲ, ರೈತರು ವ್ಯಾಪಾರ ನಡೆಸುವ ಭಾನುವಾರ ಮಾರುಕಟ್ಟೆಯಲ್ಲಿಯೇ ಇದ್ದಾರೆ, ಇದರಿಂದ ರೈತರಿಗೆ ತೊಂದರೆ ಆಗ್ತಿದೆ ಎಂದು ಸಚಿವರ ಗಮನಕ್ಕೆ ತಂದರು. ಇದರಿಂದ ಕೆರಳಿದ ಜೈ ಕಿಸಾನ್ ಮಾರುಕಟ್ಟೆಯ ವ್ಯಾಪಾರಸ್ಥರು ಎಪಿಎಂಸಿ ವ್ಯಾಪಾರಸ್ಥರೊಂದಿಗೆ ವಾಗ್ವಾದ ನಡೆಸಿದರು.
एक मिनिट थांबा की तुम्ही सांगितलं मी काय सांगू नको.
ನೀ ಹೇಳತ್ತಲ್ಲ, ನೀ ಹೇಳತ್ತಲ್ಲ, ನೀನ್ ಅಷ್ಟೇನ? ಅವ್ರು ಹೇಳ್ದಾಗ ಫೈನಲ್ ಆಗ್ತತೇನ? ಏ, ಅವ್ರು ಹೇಳ್ದಾಗ ಫೈನಲ್ ಆಗ್ತತೇನ? ಅವ್ರು ಹೇಳ್ದಾಗ ಫೈನಲ್ ಆಗ್ತತೇನ? ಅವ್ರು ಹೇಳ್ದಾಗ ಫೈನಲ್ ಆಗ್ತತೇನ? ನಿಂದು ಆಯ್ತಲ್ಲ ಹೇಳುದ.
ಭಾಗವಹಿಸ್ಬೇಡ.
ನೀ ಹೇಳ್ಬೇಕ. ಏ, ಒಂದ್ ನಿಮಿಷ ತಡಿ. ಏ ತಡಿ, ಅವ ನೀ ಎದಕ್ ಅವಾಜ್ ಮಾಡತ್ತ? ನೀ ಹೇಳ್ತಲ್ಲ, ತಡಿಲ್ಲ, ಸಮಾಧಾನ ಇರಲ್ಲ. ಅವ್ರು ಹೇಳ್ದಾಗ ಫೈನಲ್ ಆಗ್ತತೇನ? ಸಾಹೇಬ್ ಕೇಳಾಕತ್ತಾರ, ಕೇಳ. ಅವ್ರು ಹೇಳಾರ ಕೇಳಿ, ಅವ್ರು ಹೇಳಿ. ಹಂಗೆ ಹಂಗ ಆಗ್ತೈತಿ? ಅವ್ರು ಹೇಳಿ.
ನಿನಗ್ ನಾ ಮಾತಾಡ್ಲಾರ್ದೆ ಹೋದ್ರ ನೀ ಹೇಳು.
ಹಂಗ್ ಮಾತಾಡಬಾರ್ದು ಅದನ್ನ. ಅವ್ರು ಹೇಳಿ, ಆಮೇಲೆ ನೀವು ಹೇಳತ್ರಿ.
ಅವ್ರದ್ದು ಏನ್ ಹೇಳ್ಕೊಳ್ಳಿ ಅವರು.
ಬಟ್ ಇದು ವರ್ತನೆ ಸರಿ ಇಲ್ಲ ನೋಡಿ ಸತೀಶ್, ಹೇಳ್ತೀನಿ ನಾನು. ಇದು ಮಾಡಕ್ ಹೋಗ್ಬಾರ್ದು, ಅರ್ಥ ಆಯ್ತಾ? ಅವ್ರು ಹೇಳಿ, ಅವ್ರು ಗ್ರೀವೆನ್ಸ್ ಹೇಳ್ತಾರೆ, ಹೇಳಿ, ಆಮೇಲೆ ನಿಮ್ ಸೈಡ್ ಸಾಹೇಬ್ರು ಕೇಳ್ತಾರ.
ಸುಮ್ ಸುಮ್ಮನೆ ಬಾಯ್ ಮಾಡ್ಲಿಲ್ಲಕತ್ತಿ.
ए सरका तुम्ही, त्यांनी काय सांगू दे, तुम्ही साईड साईड सरका.
ಅಲ್ಲದೆ ಕೆಲವರು ಪರಸ್ಪರ ಕೈಕೈ ಮಿಲಾಯಿಸಿ ಜಟಾಪಟಿ ಮಾಡಿಕೊಂಡರು. ಬಳಿಕ ಸ್ಥಳದಲ್ಲಿ ಇದ್ದ ಪೊಲೀಸರು ಮಧ್ಯಪ್ರವೇಶ ಮಾಡಿ ಎರಡು ಕಡೆಯ ವ್ಯಾಪಾರಸ್ಥರನ್ನ ಸಮಾಧಾನಪಡಿಸಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಶಿವಾನಂದ ಪಾಟೀಲ್ ಅವರು, ಜೈ ಕಿಸಾನ್ ಖಾಸಗಿ ಸಗಟು ತರಕಾರಿ ಮಾರುಕಟ್ಟೆ ವ್ಯಾಪಾರಸ್ಥರ ಸಮಸ್ಯೆಗಳನ್ನು ಪರಿಶೀಲಿಸಿ ಜಿಲ್ಲೆಯ ಸಚಿವರು ಮತ್ತು ಸ್ಥಳೀಯ ಶಾಸಕರೊಂದಿಗೆ ಚರ್ಚಿಸಿ ಸೌಹಾರ್ದಯುತವಾಗಿ ಇತ್ಯರ್ಥಪಡಿಸಲಾಗುವುದು. ತರಕಾರಿ ತಂದು ಮಾರುವವರು ರೈತರು ಮತ್ತು ಪರವಾನಗಿ ಹೊಂದಿದ ವರ್ತಕರು ಯಾರೂ ಜಗಳ ಮಾಡಬಾರ್ದು, ಉತ್ತಮ ವ್ಯಾಪಾರ ವಹಿವಾಟು ನಡೆಸಬೇಕು. ಇಲ್ಲಿ ಇರುವವರೆಲ್ಲರೂ ರೈತರೇ, ಯಾರಿಗೂ ತೊಂದರೆಯಾಗಬಾರದು. ತರಕಾರಿ ತಂದು ವ್ಯಾಪಾರ ಮಾಡುವ ರೈತರಿಗೂ ಅನುಕೂಲ ಮಾಡಿಕೊಡಬೇಕು. ಎಪಿಎಂಸಿಯಲ್ಲಿ ಏನೇ ಕೊರತೆಗಳಿದ್ದರೂ ಅಗತ್ಯ ಅನುದಾನ ನೀಡಿ ಸೌಲಭ್ಯ ಕಲ್ಪಿಸುತ್ತೇವೆ. ಯಾರಿಗೂ ಖಾಸಗಿ ಸಗಟು ತರಕಾರಿ ಮಾರುಕಟ್ಟೆ ನಿರ್ಮಾಣಕ್ಕೆ ಅವಕಾಶವಿಲ್ಲ, ಆದರೆ ಉಪ ಮಾರುಕಟ್ಟೆ ನಿರ್ಮಾಣಕ್ಕೆ ಅವಕಾಶವಿದೆ. ಭಾನುವಾರ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವವರು ರೈತರ ಮಕ್ಕಳೇ, ಯಾರಿಗೂ ಅನ್ಯಾಯವಾಗಲು ಬಿಡುವುದಿಲ್ಲ ಎಂದು ಭರವಸೆ ನೀಡಿದರು.
ಮಾರ್ಕೆಟ್ ಬಂದ್ ನಿಮ್ದು ಕೇಂದ್ರ ಸರ್ಕಾರದ ಖಾಸಗಿ ಬಿಲ್ ವಿರುದ್ಧ ನೀವು ಮಾಡಿದ್ರು. ಈಗ ಅವರು
ಏನ್ ಖಾಸಗಿ?
ಖಾಸಗಿ ಮಾರುಕಟ್ಟೆಗೆ ಏನ್
APMC
ಖಾಸಗಿ ಮಾರುಕಟ್ಟೆಗೆ ವಿರೋಧ ಮಾಡಿದ್ರು ಸರ್ ಅವಾಗ.
ನಮ್ಮ ಕಾಯ್ದೆ ಏನಿದೆ ಹಿಂದಕ್ಕೆ ತೆಗೆದುಕೊಂಡಿದೆ, ಆ ಹಿನ್ನೆಲೆಯಲ್ಲಿ ಅದಕ್ಕೆ ಅವಕಾಶ ಯಾವ್ದು?
ತೆಗೆದುಕೊಂಡಿದ್ರು. ಈಗ ಅವ್ರು ಖಾಸಗಿ ಮಾರ್ಕೆಟ್ ವಾಪಸ್ ಸ್ಟಾರ್ಟ್ ಮಾಡಕ್ಕೆ ಡಿಮಾಂಡ್ ಮಾಡ್ತಾ ಇದಾರೆ.
ಖಾಸಗಿ ಮಾರ್ಕೆಟ್ ಅಂತೂ ಮಾಡಕ್ ಬರೋದಿಲ್ರಿ.
ಇನ್ನೊಂದ್ ಕಡೆ
APMC permission ತಗೊಂಡವ್ರು ಸಬ್ ಮಾರ್ಕೆಟ್ ಮಾಡ್ಬೋದು ಅಷ್ಟೇ. ಅಷ್ಟ್ ಬಿಟ್ರೆ ಬೇರೆ ಏನೂ ಅವಕಾಶ ಇಲ್ಲ ಅದ್ರಾಗ.
ಸರ್, ಈಗ ಪ್ರಮುಖವಾಗಿ ರಾಜ್ಯದಲ್ಲಿ ಸಿಎಂ ಕುರ್ಚಿ.
ಏನ್
Sir, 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 ಒಂದ್ ಸೆಕೆಂಡ್.
ಭಾಳ ದಿವ್ಸದಿಂದ ಇವ್ರ ತಕರಾರು ಏನಿದೆ ಅದು ಸೌಹಾರ್ದಯುತವಾಗಿ ಬಗೆಹರಿಬೇಕು. ಆ ಜೈ ಕಿಸಾನ್ದವರು ಪ್ಲಸ್ ಇಲ್ಲಿರೋರು ಎರಡು ಇಬ್ಬರದು ಏನಿದೆ ಸಮಸ್ಯೆ ಅದನ್ನ ನೋಡ್ಕೊಳಿಕ್ ಬಂದಿದ್ದೀವಿ.
ಖುದ್ದಾಗಿ ಪರಿಶೀಲನೆ.
ಪರಿಶೀಲನೆ ಮಾಡಿ ನಾವು ಲೋಕಲ್ MLA ಅವರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸು ಸೇರಿ ಎಲ್ಲ ವಿಚಾರ ಮಾಡಿ ಒಂದು ಸಮಸ್ಯೆ ಇತ್ಯರ್ಥ ಮಾಡ್ತೀವಿ. ಅವ್ರು ಸುಮ್ಮನೆ ಜಗಳ ಆಡಬಾರ್ದು, ವ್ಯಾಪಾರನೂ ಆಗಬೇಕು, ಸಾಮಾನ್ಯ ಜನರಿಗೆ ಅನುಕೂಲ ಆಗ್ಬೇಕು, ರೈತರಿಗೆ. ಆ ವಿಚಾರದ ದೃಷ್ಟಿಯಿಂದ ಏನ್ ಮಾಡ್ಬೇಕು ಅನ್ನೋದು ನೋಡ್ಕೊಂಡು ಇನ್ನೂ ಏನ್ ಕಡಿಮೆ ಬಿದ್ರು, ಇನ್ನೂ ಎಷ್ಟೇ ಕೋಟಿ ಹೋದ್ರು ಕಡಿಮೆ ಖರ್ಚು ಮಾಡಿ ಅವ್ರಿಗೆ ಮಾಡ್ಕೊಡ್ತೀವಿ ವ್ಯವಸ್ಥೆ.
ಸರ್, ಈ ಸಂಡೇ ಮಾರ್ಕೆಟ್ನ ಬರೀ ರೈತರಿಗೆ ಅಷ್ಟೇ ಮಾರಾಟಕ್ಕೆ ಮಾಡ್ಬೇಕು ಅಂತ ಬೇಡಿಕೆ ಇಡ್ತಿದ್ದಾರೆ ಇವ್ರಿಗೆಲ್ಲ.
ಎಲ್ಲಾರು ರೈತರೇ, ಯಾರು ರೈತರಲ್ಲ. ಈ ಟ್ರೇಡ್ ಲೈಸೆನ್ಸ್ದವರು ರೈತರೇ, ಕಮಿಷನ್ ಏಜೆಂಟ್ರು ರೈತರೇ. ಪಾಪ ಯಾರಾದ್ರೂ ಕಾಯಿಪಲ್ಯ ತಗೊಂಡ್ಬರ್ತಾರೆ, ಮಾರ್ತಾರೆ, ಮಾರ್ಕೊಂಡು ಹೋಗ್ತಾರೆ, ಅವ್ರಿಗೂ ವ್ಯವಸ್ಥೆ ಮಾಡ್ಲೇಬೇಕು ನಾವು.
ಶೀಘ್ರದಲ್ಲಿ ತಾರ್ಕಿಕ ಅಂತ್ಯ ಕಾಣುತ್ತೆ ಸರ್.
ಕಾಣತ್ತೆ.
Vinod Kolkar, KNN news, Belagavi.
Adarsha dress circle केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, Belagavi.